ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಬೊಂಬೆ ಅಂತಾರೆ ಎಲ್ಲ ನನ್ನ. ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಬೊಂಬೆ ಅಂತಾರೆ ಎಲ್ಲ ನನ್ನ. ಎಲ್ಲರೂ ಕನಸು ನನ್ನ ಮ್ಯಾಲೈತೆ, ಅವರಿಗೆ ಏನು ಬೇಕಾಗತ್ತೆ. ಹಳ್ಳಿ ರಂಬೆ, ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಬೊಂಬೆ ಅಂತಾರೆ ಎಲ್ಲ ನನ್ನ. ಮೊಸರು ಬೇಕೇನ್ರಿ? ಮೊಸರು ಗಟ್ಟಿ ಗಟ್ಟಿ ಕಿನಿ ಕಿನಿ ಮೊಸರು. ನನ್ನ ಮೊಸರಿನಾಗಿಲ್ರಿ ಕೆಸರು, ತಿಂದವ್ರು ನೆನಸ್ಬೇಕ್ರಿ ನನ್ನ ಹೆಸರು. ಯಾರಿಗ ಬೇಕು ಬೇಕು ಸ್ಪೆಷಲ್ ಮೊಸರು? ಯಾರಿಗ್ ಬೇಕು? ಬರ್ರಿ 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 ಬರ್ರಿ. ಯಾಕ ಬೋದು ಒಂದೊಂದ್ಸಲ ಮಾಡ್ರೆ ವ್ಯಾಪಾರ. ನಾನಲ್ಲಿ ಬರ್ಬೇಕ?
ಹೌದ್.
ಅದು ಬರಬ್ಬರಿ. ಮತ್ ಮಾಡ್ಬೇಕಾಗಿರೋದು ನಂದಲ್ಲ ವ್ಯಾಪಾರನ.
ಹೌದ್.
ಮತ್ ನಾ ಅಲ್ಲಿ ಬರ್ಬೇಕು. ಯಪ್ಪ, ನೀವೇನು ಮಾಡೋದು ಬೇಡ, ಬರೋರು ಅದಾರ, ಬರ್ತಾರೆ. ಯಾರಿಗ್ ಬೇಕು? ಬರ್ರಿ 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 ಬರ್ರಿ.
ಮಸರ ಮಾರಕ ಬರ್ತಾಳೆ ಬಂಡಕ ತುಂಬಿಕೊಂಡು ಗಣಿಗೆ, ಮಸರ ಮಾರಕ ಬರ್ತಾಳೆ ಬಂಡಕ ತುಂಬಿಕೊಂಡು ಗಣಿಗೆ. ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಮೊಸರ ಗಡಿಗೆ, ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಮೊಸರ ಗಡಿಗೆ, ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಮೊಸರ ಮಾರಕ ಬರ್ತಾಳೆ ಬಂಡಕ ತುಂಬಿಕೊಂಡು ಗಣಿಗೆ, ಗಡಿಗೆ ಮೊಸರ ಮಾರಕ ಬರ್ತಾಳೆ ಬಂಡಕ ತುಂಬಿಕೊಂಡು ಗಣಿಗೆ. ಹಳ್ಳಿ ಹುಡುಗಿ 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 ಹಳ್ಳಿ ಹುಡುಗಿ.
ಅವ ಹೆಂಗ್ ನಿಂತ ನೋಡಿ, ದೇವ್ ನಿಂತಂಗ.
ಬಾದಾಮಿ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಬೆತ್ತಾಗ ಮಾತಾಡಿ ಮುತ್ತಿನ ಒಳಗ ಮಜ ಮಾಡಿದಿ ನೀನ, ಹೊರತಿ ಎಲ್ಲ ಬೆನ್ನ. ಬಾಗಲಕೋಟೆ ಬಸ್ಟ್ಯಾಂಡಿನಾಗ ನಿಂತಾಳ ಗಡಬಡಕೆ, ಕಾಲೇಜು ಮುಗಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ.
ಹೌದಾ? ಪಂಚಮಿ ಜೋಕಲಿ ಹಾಡೋಣ ಜೋಡಿಲಿ ಮಾವ ನೀನಿಲ್ಲದೆ ಬೇಗ ಬಂದ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಡಿ ನೆನಸ ಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಡಿ ನೆನಸ ಬೇಕ ನಿನ್ನ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಕಾಟೆವಾಡಿ ಕುದುರೆ ಹಂಗ ಐತಿ ನಡಗಿ. ಗಾಚಾಗಿ ಮಾತಾಡಿ ಗೋಚ ಮಾಡಿದಿ ನೀ ಅಂತ ಗೋಗಿ, ಹುಡುಗಿ ಮಾಡಿದಿ ನೀ ಗೋಗಿ. ಎಡಿಯ ತೂಗೊಂದ ಗುಡಿಗೆ ಬಾರ ಹಾಕೊಂಡು ಗುಡಿ ಸುತ್ತ, ನಟ್ಟನ ಮೂಗಿಗೆ ಒಪ್ಪ್ಯದ ಗೆಳತಿ ಮುತ್ತಿನ ಮುಗುಬಟ್ಟ, ಹುಡುಗಿ ಮುತ್ತಿನ ಮುಗುಬಟ್ಟ.
ಬಣ್ಣ ಹಟ್ಟಿಲ್ಲ ಜಿನ್ಯಾಗ ಜಗಳಾತ, ಜಮಖಂಡಿ ಬಸ್ಸಿನ್ಯಾಗ ಬಡಿ ಹೋಗತ. ಎಂತ ಹುಡುಗನ ಹಿಂದ ಬಿದ್ದ, 80,000 ಕಂಡು ಬಿದ್ದ, 80,000 ಕಂಡ ಬಿದ್ದ. ಮಾನೊಮ್ಮೆ ದಿವಸ ಮೋಸಾತ, ಹಂಗಾಗಿ ಬಾಳ ತ್ರಾಸಾತ. ಮಾನೊಮ್ಮೆ ದಿವಸ ಮೋಸಾತ, ಹಂಗಾಗಿ ಬಾಳ ತ್ರಾಸಾತ.
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದು ಬಾಗಲಕೋಟಿ ಲಾಜ, ಬೈಪಾಸಿನ್ಯಾಗ ತಂದ ಕೊಡಿಸಿ ಗೆಳತಿ ನಿನಗ ರೋಜ. ನೀ ಹಲವಂದರ ಸಾಕ ಮೊಬೈಲ್ ಆಗತಿತ್ತ ನಂದ ಚಾರ್ಜ, ಒಮ್ಮಿಂದ ಒಮ್ಮಿಲ ಬಿಡನ ಗೆಳತಿ ಒಡದಂಗಾತ ಗಾಜ. ಅಂತಿದ್ದೆ ರಾಜ ರಾಜ ಮಂಚದ ಮ್ಯಾಗ ಮಾಡಗ ಮಜ, ಅಂತಿದ್ದೆ ರಾಜ ರಾಜ ಮಂಚದ ಮ್ಯಾಲ ಮಾಡಗ ರಾಜ.
ಸತ್ತರ ಸಾಯಿ ನಿಯತ್ತಿಲ್ದ ನಾಯಿ, ನಡಬರ್ಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ದ ನಾಯಿ, ನಡಬರ್ಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬಯ್ಯ, ನಾ ಎಲ್ಲದಕ್ಕೂ ತಯ್ಯ. ತಪ್ಪಿದ್ರ ನನ್ನ ಬಯ್ಯ, ನಾ ಎಲ್ಲದಕ್ಕೂ ತಯ್ಯ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ದ ನಾಯಿ, ನಡಬರ್ಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ದ ನಾಯಿ, ನಡಬರ್ಕ ಕೊಟ್ಟೇನಿ ಕೈ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡದೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂದ ನೇನು ಹದಗೆಟ್ಟಿ ಪೂರ ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂದ ನೇನು ಹದಗೆಟ್ಟಿ ಪೂರ ಬರಗೆಟ್ಟಿ. ಮರತಿ ಓ ಜ್ಞಾನ ಪ್ರೀತಿ, ನೀನಾಗೆ ಮಾಡಿದ ಪ್ರೀತಿ, ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ನಿನ್ನಂತಾಗೆಲ್ಲ. ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕಾ, ಕೊಳ್ಳಿ ಇಟ್ಟಿ ನನ್ನ ಬಾಳೇಕ, ನಗತಿ ಯಾಕ ಸುಮ ಸುಮಕ, ಹತ್ತಲ ನಿನಗ ನನ್ನ ಮರಕ, ನಾ ಸತ್ತರ ಹಿಡಿನಿ ಮಣ್ಣಾಕ. ನೀ ಆಸರ್ಕಿ ಎಳದಿಟ್ಟ ಬೆಸರ್ಕಿ ಬಳದಿಟ್ಟ ಬರ್ತಿದ್ದೆ ಹಂತ್ಯಾಕ, ಬರತಿದ್ದೆ ಹಂತ್ಯಾಕ ಗೆಳೆಯ ಈಗ ನನ್ನ ಮರೆತ್ಯಾಕ, ಬರತಿದ್ದೆ ಹಂತ್ಯಾಕ ಗೆಳೆಯ ಈಗ ನನ್ನ ಮರೆತ್ಯಾಕ. ಏ ಆಡೋಣ ಬಾ, ಏ ಕೆಡ್ಸೋಣ ಬಾ, ನೀ ಅಂದಂಗ ಮಾಡಿದೆಲ್ಲ, ಅಂದಂಗ ಮಾಡಿದೆಲ್ಲ ಗೆಳೆಯ ನೀ ಗಟ್ಟಿ ಉಳಿಲಿಲ್ಲ, ಅಂದಂಗ ಮಾಡಿದೆಲ್ಲ ಗೆಳೆಯ ನೀ ಗಟ್ಟಿ ಉಳಿಲಿಲ್ಲ.
ಚೀಲದಾಗ ಕಟ್ಟಿ ಒಗೆಯೋ ತಮ್ಮ ಚಿಲ್ಲರ ಹುಡುಗ್ಯರಣ, ನಿನಗ ಸಿಗುದಿಲ್ಲ ಹೋಗಾಯಿಸು ಕಾಲನ ಮಣ್ಣ. ಚೀಲದಾಗ ಕಟ್ಟಿ ಒಗೆಯೋ ತಮ್ಮ ಚಿಲ್ಲರ ಹುಡುಗ್ಯರಣ, ನಿನಗ ಸಿಗುದಿಲ್ಲ ಹೋಗಾಯಿಸು ಕಾಲನ ಮಣ್ಣ.
ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ್ರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚೆಲ್ಲತನ ಮಾಡಕ್ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ್ರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚೆಲ್ಲತನ ಮಾಡಕ್ ನಾ ಮೂರು ಬಿಟ್ಟ ನಿಂತಿಲ್ಲ. ಮತ್ತೊಬ್ಬರು ಮನೆ ಮಾಡು ಹಾಳುವಂತೆ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮನೆ ಮಂದಿಗೆ ಮಿಕ್ಕನ ಒಂದ್ ಕೈ ನೋಡೇ ಬರ್ತೇನ ನಿಮ್ಮನ್ನ, ಮನೆ ಮಂದಿಗೆ ಮಿಕ್ಕನ ಒಂದ್ ಕೈ ನೋಡೇ ಬರ್ತೇನ ನಿಮ್ಮನ್ನ. ಚಿಲ್ಲಾರ ಹುಡುಗಂತ ಮೊದಲ ಗೊತ್ತಿಲ್ಲ, ಚಿಂಪಾಡಗ ಹಾಕಿ ನಿನ್ನ ಸುಡತೈತೆ. ಲವ್ವರ್ಸ ತಾನ ತಾದ ಗುಂಗಿನ ಸಿಕ್ಕಂಗ ಡ್ಯಾನ್ಸ ಮಾಡತೈತೆ. ಲವ್ವರ್ಸ ತಾನ ತಾದ ಗುಂಗಿನ ಸಿಕ್ಕಂಗ ಡ್ಯಾನ್ಸ ಮಾಡತೈತೆ.
ಮತ್ತೆ ನಾ ಸೇವಂತಿ.
ಅಜ್ಜ ನಮ್ಮನ್ ಜಾಡಸ್ತಾನಲ್ಲ ಹಿಂದ.
ಅಜ್ಜ ತಗೊಳಕತ್ತಾನ್ರಿ, ಅದಕ್ ನಾವು ಸ್ವಲ್ಪ ಸುಮ್ಮಾಗಿವ್.
ಅದಕ್ಕ ನಾನು ಸುಮ್ಮಾಗೇನಿ.
ಒಲ್ಲಿ ಒಲ್ಲಿ ಹಿರಿಯಣ ಬಂದ್ಬಿಟ್ಟಾನ, ಹೇಳ್ಕೊಂಡ್ ಹೊಂಟಾನ ಒಳಗ.
ಹಿರಿಯರೇ ಮರೆದು ಕೊಡ್ಬೇಕಾಗತ್ತೆ.
ಮತ್ ಯಾರೇನ್ ಮಾಡುದು, ನಮ್ದ ಟೈಮ್ ಸುಮಾರು ಐತಿ.
ಹಿರಿಯರೇ ನಮ್ಮ ಪಾಲಿನ ಯಜಮಾನ್ರು, ಸಾರಿ ದೇವ್ರು. ನಮ್ ನಮ್ ನಮ್ಮ ಮನೆ ದೇವ್ರು.
ಮತ್ತೇನ್ರಿ ಸೇವಂತ್ಯಾರ, ತಲೆ ಮ್ಯಾಗ ಅಡಿಗೆ ಹೊತ್ಕೊಂಡ್ ಮೊಸರು ಮಾರಾಕ್ ಬಂದಿಯೇನ ಹುಡುಗಿ?
ಮೊಸರು ಮಾರಕ್ ಬಂದೇನ್ ಮಾರ ಸುಕುಮಾರ. ಯಾಕ ಶಾಂಪಲ್ ಕೊಡ್ಲಿ ಜರ?
ಜಂಪಲ್ ಶಾಂಪಲ್ ಕೊಡ್ತಾನಂತೇಳಿ ಡಿಂಪಲ್ ಹೊಡೆದ್ರೆ ಹೆಂಗ ಹುಡುಗಿ?
ಹಾ.
ಹಿಂಗ ಮುಚ್ಕೊಂಡ್ ನಿಂತ್ರೆ ಹೆಂಗ? ಸ್ವಲ್ಪ ಎಬ್ಬಿಸ್ ತೋರ್ಸಲ್ಲ ನಿಂದ.
ಬಡಿತಾನೆ. ಏಯ್, ಯಾಕ ಕಾಲ ಎಬ್ರಸಿ ಏನು ಎಬ್ಬಿಸಿ ತೋರಿಸ್ಬೇಕು?
ಅದ ಹುಡುಗಿ ನಿನ್ನ ಗಡಿಗಿ, ನಿನ್ನ ಗಡಿಗಿ ಮತ್ತೇನು ಬ್ಯಾರೆ ತೋರ್ಸ್ಬೇಕಂತ ಮಾಡಿದ್ ಯಾಮಲ ಮತ್ತ?
ಎಲ್ಲಾ ಸೂಪ್ರಂ ಸೂ ತಗದಿನ್ ನೋಡ ಗಡಿಗೆ ಮ್ಯಾಗಿನ ವಸ್ತ್ರ. ನಿನ್ನ ಪವರ್ ಇದ್ರ ಮಾಡೋ ನೀ ವ್ಯಾಪಾರ. ತಗೊಲೆ ಹುಡುಗ, ವ್ಯಾಪಾರ ಮಾಡಿದ್ರೆ ಹೋಗ್ತೀನಿ ಬೆಳ್ಳಿ. ಕ್ಯಾ ಬೋಲ?
ಛೇ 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 ಛೇ. ಹೇ. ಏನು ಹೊಲಸು ನಾರ್ತೈತ್ರಿ ಈ ಹುಡುಗಿ ಗಡಿಗಿ. ಒಮ್ಮೆ ಕೈ ಹಾಕಿ ತಿಕ್ಕಿದಂಗಿಲ್ರಿ ಈ ಹುಡುಗಿ.
ಆ?
ನೀವ್ ಒಮ್ಮೆ ಹೂ ಅಂದ್ರ ಹಾಕಿ ತಿಕ್ತದ ನೋಡು ನಿನ್ನ ಗಡಿಗಿ.
ಹ್ಮ್. ಆ, ಹೆಂಗ್ ಮಾಡಿ ಬದ್ನಿಕಾಯಿ?
ಆ.
ಏನ?
ಕ್ಯಾಟ್ ಹೊಲಸು ನಾರ್ತದ ತಣ್ಣೆ.
ಯಾರ ನಂದನ?
ಗಡಿಗಿ, ನಿನ್ ಗಡಿಗಿ.
ಮತ್ತಲ್ಲಿ ಒಳಗ್ ರೂಮ್ ಕೊಟ್ಟಿರಪ್ಪ ಶಕಿಗೆ ಏನವ ಗಡಿಗೆ ಅದು?
ಒಮ್ಮೆ ತಿಕ್ಕಿರ ಹಸನ್ ಹಾಕಿತ್ ಬಿಡ ನಿನ್ನ.
ಆ.
ಒಮ್ಮೆ ತಿಕ್ಕಿದ್ರ ಹಸನ್ ಹಾಕಿತ್ಲ.
ನಾ ಎಲ್ಲ ತಿಕ್ತಿದ್ದೆ. ನನಗೂ ಏಳು ಸೀನ್ ಅದಾವ. ಒಂದ್ ಸೀನಿಗೆ ಹೋದ್ರ ನೀರ್ ಬೀಳೋದು, ಒಂದ್ ಸೀನ್ ಮುಗಿಸ್ ಒಳಗ್ರ ಮತ್ತೊಮ್ಮೆ ನೀರ್ ಬೀಳೋದು, ಮತ್ ನೀರ್ ಬಿದ್ದು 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 ಕುದ್ದು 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 ನಾರುದ.
ಹೆಂಗಾಗತ್ತ?
ಅಲ್ಲ, ನೀ ಏನ ತಿಕ್ತೀನಿ ಅಂದಲ್ಲ, ಏನ ತಿಕ್ಕುದು?
ಅದ ನಿನ್ನ ಗಡಿಗಿ, ಆ ಹುಡುಗಿ ನಿನ್ನ ಗಡಿಗಿ.
ಎಲ್ಲಾ ಸಕಣಕ, ನೀ ಅದನ್ನ ತಿಕ್ಕುದು ಬೇಡ, ಅದು ನೆಕ್ಕುದು ಬೇಡ, ಮೊದಲು ಮಾಡುವ ವ್ಯಾಪಾರ.
ನಾ ಮಾಡುದ್ರ ಹುಡುಗಿ ಇರ್ಲಿ ವ್ಯಾಪಾರ ಲೇಟ, ನೀ ಕೊಡಾಕ್ ಮಾಡಬೇಡ ಲೇಟ.
ಅಲ್ಲಿ ಬೇ ಅದು ನಿಮ್
ತಗೋ ಹುಡುಗಿ 100 ನೋಟ.
ದೋಸ್ತ,
ಅಲ್ಲಿ ಬೇ.
ನೀ ನನ್ನ ಕೇಳಿದ್ರ ರೇಟ್ ನಮ್ಮಪ್ಪ ತಗೋತಾನ ಕಾಲಾಗಿನ ಬೂಟ್.
ಅಲ್ಲಿ ಬೇ ಅದು ನಿಮಗೆ ಹೆಂಗಾರ ತಿಳಿತ ಹೆಣ್ಮಕ್ಳು ಯಾಕಡೆ ಬೇಕಾ ಕಡೆ ಮತ್ತೆ ನಮ್ಮ ಹೊಲ್ದಾಗ ಬಂದು ಯಾಕಡೆ ಬೇಕಾ ಕಡೆ ಮಾತಾಡ್ತಾಳ.
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿ.
ಎತ್ತ ಬರ್ತಾ ಮಾತ್ರ ಬರ್ತಾ ಬಲ್ಲ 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 ಕೊಚ್ಚ ಕೊಚ್ಚ ಪದ.
ಬಾಳ್ ಹೆಚ್ಚಾತ್ರಿ ನಿಮ್ ಕಾಟ. ನಾ ಕೇಳಿದ್ದು ನಿಮ್ಮ ಮೊಸರಿನ ರೇಟ.
ಹಾ.
ಗ್ಯಾಸಿನ ಸ್ಟ್ಯಾಂಡ್.
ಅಪಾರ್ಥ ಮಾಡ್ಕೊಂಡ್ ಯಾಕೆ ಸಿಟ್ಟು ತಿಳ್ಕೊತೀರಿ? ಹೇಳ್ಬಿಡ್ರಿ ನಿಮ್ಮ ಮೊಸರಿನ ರೇಟ.
ಬಾಳ ಏನಿಲ್ರಿ ರೇಟ್.
ಗ್ಯಾಸ್ ಒಲಿ.
ಅರ್ಧ ಕಿಲೋ 60 ರೂಪಾಯಿ ಆಗುತ್ತಾ ನಿನ್ನ ಮೊಸರಿನ ರೇಟ್? ಪಟ್ನ ಕೊಡ್ರಿ ಕೈಯಾಗ ನೋಟ.
ಕೊಡ್ತಾರ ಹುಡುಗಿ ಲೇ ನೋಟ, ನೀ ಕೊಡಾಕ್ ಮಾಡಬೇಡ ಲೇಟ.
ಹಾ. ಎಲ್ಲಪ್ಪ.
ಗ್ಯಾಸಿನ ಪೈಪ್.
ಆದ್ರ ನಾ ರೊಕ್ಕ ಇಲ್ಲಿ ಕೊಡವಲ್ಲ.
ಏನಲ್ಲಿ ಹೊರ ಕುಂದು ಬದ್ನಿಕಾಯಿ ವ್ಯಾಪಾರ ಮಾಡ್ತಲ್ಲ, ಅಲ್ಲಿ ಕೊಡವ ನೀ ನೋಟ್.
ನಾ ಏನೇ ಇದ್ರು ಕಂಟಿ ಮರಿಗೆ ಯಾವಾರ ನಮ್ಮದ. ಅಲ್ಲಿ ಮಂದಿ ಇರಂಗಿಲ್ಲ. ಯಾಕಂದ್ರ ನಾವು ಮಂದ್ಯಾಗ ರೊಕ್ಕ ಎಣಸಂಗಿಲ್ಲ. ಸರಿಯಾಗಿ ಕುಡಿಯಾಕ ಕಸ್ಕೊಂಡ್ ಹೋಗ್ಬಿಡ್ತತ್ ನಮ್ಮ ಮಂದಿಗ.
ಕಂಟೆಗೆ ಏನು ಕೊಡ್ತಿಲ್ಲ ಅವು ಅಂಟಿ ಅಂತವನ.
ಅದ ಹುಡುಗಿ ನಿನ್ನ ಮೊಸರಿನ ಗಡಿಗೆ ಎತ್ತಿ ಕೊಟ್ಟು ಬಿಡಂದೆ.
ಆ,
ಅಲ್ಯಾಕಂತ ಇಲ್ಲೇ ನಿಂತು ಕೇಳಿದ್ರೆ ಹೆಂಗ್ ಹೇಳ ಹುಡುಗಿ ನಿನಗ?
ಏ ಹುಡುಗಿ.
ಏನ್ ಹುಡುಗ?
ರೊಟ್ಟಿ ಮಾಡ್ತೀರನ್ರಿ?
ಆ?
ರೊಟ್ಟಿ ಮಾಡ್ತೀರನ್ರಿ?
ಏ, ನಾವೆಲ್ಲ ಪಡೆಯಂಗಿಲ್ಲ, ಬರಲ್ಲ ಅಡ್ಸೋರು ನಾವು.
ಕುಣಿತ.
ಕೈ ಶಾಂತಿ ಮುಗ್ದತಿ ಬರೀ ಹೆಂಗಾರೀಗ.
ನಿಂದು ನೋಡು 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 ಸಾಕಾಯತ್ ನನಗೆ, ಅದಕ್ಕೆ ಇಲ್ಲಿ ನೋಡಕತ್ತೇನೆ. ರೊಕ್ಕ ಕೊಡಂಗಿತ್ತು ಇದ ಜಾಗದಾಗ ರೊಕ್ಕ ಕೊಡು, ಇಲ್ಲಂದ್ರೆ ನೀ ಏನು ಮಕ್ಕ ನೋಡ್ತಿ? ಜಾಗ ಖಾಲಿ ಮಾಡು.
ನಾಲ್ಕು ಜಾಗ ಖಾಲಿ ಮಾಡ್ಲಿ ಆ ಹುಡುಗಿ?
ಒಲ್ಲೆ.
ತಗೊಂಡ್ ಬಿಡು ಈ 500 ನೋಟ.
ಮತ್ತೆ ಯಾರು?
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ಬಿಡು. ಒನ್ ಮೋರ್ ಒನ್ ಮೋರ್ ಅಂದ್ರೆ ನಮ್ಮ ಅಜ್ಜ ನಿಮ್ಮ ಅರ್ಥ ಹೊಡಿತಾನಲ್ಲಿ. ಒನ್ ಮೋರ್ ಒನ್ ಮೋರ್ ಅಂತ ಮತ್ತ ಅವನು ನನಗ.
ಕೂತ ಬಿಟ್ಟಾನ್ರಿ ನಮ್ ಹಿರಿಯ ಇಲ್ಲಿ.
ಹಿರಿಯರ, ಜಲ್ದಿ ಮುಗಿಸ್ತೇನ್ರಿ, ಒಟ್ಟ ಚಿಂತೆ ಮಾಡ್ಬೇಡ್ರಿ.
ಕಡತ.
ಎಷ್ಟ್ 21 ಸೀನ್ ಅದಲ್ಲ, ಮುಂಜಾನೆ 8 ಅಲ್ಲಿ ಒಟ್ಟು ನಾಟಕ ಮುಗಿಸಿ ನಾವು ಬೂರಿಗೆ ಹೋಗ್ತೇವೆ.
ಕಡತ ಕಿತ್ ನೋಡಿಲ್.
ಅಲ್ಲ, ಇದು 500 ನೋಟ ಇದು.
ಅದ್ರೊಳಗಿಂದ ಒಂದು ಜೀರೋ ಓಡಿ ಹೋಗೈತಿ.
ಇದು 500 ನೋಟ ಇದು.
ಸ್ವಲ್ಪ ಹೇಳುದಾರ ಕೇಳ್ರಿ, ಅದ್ರ ಮಗಲಾದ ಜೀರೋ ಓಡಿ ಹೋಗೈತಿ. ಬರ್ತೈತಿ ಸದ್ಯ ಇಷ್ಟ್ರಾಗ. ಅದ ಬಂತಂದ್ರ ಸುದ್ದ ಆಕತಿ.
ಕಾಡಲ್ಲಿ ಶೆಪ್ ಉಂಟು, ಶೆಪ್ ತಲೆಗೆ ಹಚ್ಕೊಂಡ್ರಿ ಕೂದಲೇ ಬರುವುದು. ಶೆಪ್ ತಗೊಂಡು ತಲೆಗೆ ಹಚ್ಕೊಳ್ಳಿ.
ಉಳಿದ್ ರೊಕ್ಕ ನನಗೇನು ಕೊಡಬೇಡ ಹುಡುಗಿ.
ತಡಿ, ಹೇಳ ಹೇಳ್ತೀನಿ. ಯಾಕೆ ಅವಸರ ಮಾಡ್ತಾ? ಅವಸರದ ಹುಟ್ಟೇನ?
ಹೇಳ ಮತ್ತೆ ಎದಕ್ ನಿಂದಿರ್ತೇನೆ ಅಲ್ಲಿ ನಿಂತು ನೋಡ್ಲ ಅಬ್ಬಿ ಕುಟಾಕತ್ತಾರ ಹಿರಿಯರ.
ಇರು, ಸಮಾಧಾನ ಇರು. ಮಾಮ, ನಿಂದು ಎಂತ ದೊಡ್ಡದೈತಿ ಮಾಮ ನಿನ್ನ ಮನಸ್ಸು. ಈಗ ನಿನ್ ರೊಕ್ಕ ನೋಡಿದ್ರೆ ನನಗೆ ಹೆಂಗೆಂಗೂ ಆಗತ್ತೆ. ನನ್ನಂತಲ್ಲಿ ಚಿಲ್ಲರ ಇಲ್ಲ, ಮತ್ತೆ ಉಳಿದ ರೊಕ್ಕ ನಾ ಹೆಂಗ್ ಕೊಡ್ಲಿ?
ಚಿಲ್ಲರ್ ಕೊಡಬೇಡ ಹುಡುಗಿ, ಇಲ್ಲೇ ನಮ್ಮ ಮಳ್ಯಾಪಜ್ಜನ ಜಾತ್ರೆ ಐತಿ. ಏನ್ ಚೈನಿ ಮಾಡ್ತಿ ಮಾಡ್ಕೊಂಡ್ ಹೋಗ.
ಓ ರಾಜ ರಾಜ ರಾಜ, ನೀವು ಅಂದ್ರ ಗೆಚ್ಚಕ್ಕಿನ್ ರಾಜ, ಗೆಚ್ಚಕ್ಕಿನಿ. ಇಲ್ಲಂದ್ರ ಹುಚ್ಚಕ್ಕಿನಿ, ನಾ ಹುಚ್ಚಕ್ಕಿನಿ. ನಿನ್ ನೋಡಕತ್ರ ಹೆಂಗ್ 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 ಹೆಂಗೋ ಆಗತ್ತೆ.
ಜಳಕ ಮಾಡಿರೇನು?
ಹೆಂಗ ಆಗತ್ತ ನನ್ನ ಚಿನ್ನ.
ಕೈ ಹಿಡ್ಕೊಂಡು ಕುಣ್ಯಂಗ ಆಗತ್ತು ನನ್ನ ರಣ್ಣ.
ಮತ್ತಾಕ್ ತಡ, ಚಲೋ ಮಾಡ ನನ್ನ ಚಿನ್ನ.
ಐತೇನ್ರಿ? ಬಿಸಿನೀರ್.
ಚಾಲು ಮಾಡೋ ಎಣ್ಣ.
ಬಿಸಿನೀರ್ ಅದಾವೇನ್ರಿ?
ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ ಆನೆ ಮಾಡಿ, ಹೇ, ಆನೆ ಮಾಡಿ ಹೇಳ್ತೀನಿ ಐಶು, ನಿನ್ನ ಚಾಳಿ ಸುಮಾರೈತಿ.
ಹೌದು ಕೌಜ್ಗ, ಹೌದು ಕೌಜ್ಗ, ಹೌದು ಕೌಜ್ಗ.
ತಡಿಲ, ನೀ ಮೊನ್ನೆ 1000 ರೂಪಾಯಿ ಕೊಟ್ಟಿಲ್ಲ ನನಗ. ಅವತ್ ಪೇಮೆಂಟ್ ಕಡಿಮೆ ಕೊಟ್ಟಿವತ್ ಕೊಡ್ಲಿಕ್ಕಂದ್ರ ಮತ್ ನಿನ್ ರೊಕ್ಕದಾಗ ಸುಡ್ತೀನಿ ನಾ.
ಮಾಸ್ತರ ಜೋಡಿ ಇರು ಚಂದಂಗ,
ಅಜ್ಜವ ನನಗ ನಮ್ಮ ಅಜ್ಜವ.
ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಹಾದ್ಯಾಗ, ಮಾಸ್ತರ್ ಜೊತೆ ಇರು ಚಂದಂಗ.
ಅಜ್ಜೋ ನಮ್ಮ ಅಜ್ಜವ.
ನಾಟಕ ಮಾಡಕ, ನಾಟಕ ಮಾಡಕ.
ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಹಾದ್ಯಾಗ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತೀನಿ ಹುಡುಗಿ, ನಿನ್ನ ಶಾಲಿ ಸುಮಾರೈತಿ. ಒಬ್ಬನ ಜೋಡಿ ಹೀರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಹಾದ್ಯಾಗ. ಒಬ್ಬನ ಜೋಡಿ ಹೀರೋ ಚಂದಂಗ, ನಿಂದಿರ್ತೀದಿ ನಡು ಬೀದ್ಯಾಗ. ಅಂದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರ ಐತಿ. ಅಂದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರ ಐತಿ. ಕಲ್ಲೋಟ ಜಾಳಿ, ಕಲ್ಲೋಟ ಜಾಳಿ ಕನ್ನ ಹಾಕಿರೋ ಹಾಗುತ್ತೇನ ನನ್ನ ಗೆಳತಿ. ಒಪ್ಪಿಗೆ ನೀ ಮೆರಿತಿ, ಅದು ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡತೈತಿ. ಸೊಕ್ಕಿದೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡತೈತಿ.
ಒಬ್ಬರು ಇರು ಚಂದಂಗ, ಇರ್ತಿದ್ದೆ ಚಂದಂಗ, ಒಪ್ಪನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರುತ್ತೀದಿ ನಡು ಹಾದ್ಯಾಗ. ಇಲ್ಲಂದರ ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರುತ್ತೀದಿ ಹಾದ್ಯಾಗ.
ಅಲ್ಲೋ ಹುಡುಗ, ನೀ ಮೊಸರು ಹೆಂಗ್ ಹೋಯ್ತಿ ಮತ್ತೆ?
ಇಲ್ಲೇ ಈರಪ್ಪ ಸೆಟ್ರ ಅಂಗಡಿ ಐತಿ, ಇಲ್ಲೇ ಮಗಲನ ಐತಿ. ಒಂದು ಕ್ಯಾರಿ ಬ್ಯಾಗ್ ತಗೊಂಬರ್ತಾನ. ಕ್ಯಾರಿ ಬ್ಯಾಗ್ನಾಗ ನಿನ್ನ ಮೊಸರ ಕುಡಿ ಹಾಕೊಂಡ್ ಹೋಕ್ಕಿನಿ.
ನೀ ಲಗುನ ಬಾರ ಅಮ್ಮಮ್ಮ.
ಹಿಂಗ ಹೋಗಿ ಹಿಂಗ ಬಂದ್ಬಿಡ್ತೀನಿ.
ಹ್ಮ್ ಇವ್ನು ಹೆಂಗದ ನಮ್ಮ ಊರ ಬೆಕ್ಕಿಡಿಯೋಗ ಮಗ. ಶೆಡ್ಡಿ ಯಾಕ? ಸಾರಿ, ನಮ್ ತಮ್ಮ ನೀನು. ನಿನ್ ಜೊತೆ ನಾ ಹೆಂಗ್ ಕುಂಟ ಬಿಲ್ ಆಡಕ್ ಬರುತ್ತೆ? ಯಾರು ನೀನ? ನೀ ನಮ್ಮ ಅಜ್ಜ. ಮೊಸರು ಬೇಕೇನ್ರಿ ಮೊಸರು? ಯಾರಿಗ ಬೇಕ ಗಟ್ಟಿ ಗಟ್ಟಿ ಕೆನೆ ಕೆನೆ ಮೊಸರು? ನನ್ನ ಮೊಸರಿನಾಗ ಎಲ್ರ ಕೆಸರು? ತಿಂದವ್ರು ನೆನೆಸ್ಬೇಕ್ರಿ ನನ್ನ ಹೆಸರು. ಯಾಕಂತ ಪಿಸರ್ ಬಾಯಿ ನೋಡ್ಕೊಂತ ಕುಂತಾರ್ರಿ? ಒಬ್ರ ಬಂದ ಬಂದ್ ಮಾಡ್ತಾರ ನೀವು ವ್ಯಾಪಾರನ? ಅದನ್ನ ಮಾಡಿ. ಯಾರಿಗ್ ಬೇಕು ಮೊಸರು? ಬರ್ರಿ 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 ಬರ್ರಿ. ಚಟಗೊಂಡಿ ಎಣ್ಣ ಗೆಳೆಯ, ನನ್ನ ಮಾರಿ ನೋಡಕ ಬರವಲ್ಲಿ. ಚಟಗೊಂಡಿ ಎಣ್ಣ ಗೆಳೆಯ, ನನ್ನ ಮಾರಿ ನೋಡಕ ಬರವಲ್ಲಿ. ಯಾರನ್ನ ಚುಚಾರ ನಿನಗ ವರದಂತ ನಗವಲ್ಲಿ, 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 ನನ್ನ ನೋಡಿ ನಗವಲ್ಲಿ, ನೋಡವಲ್ಲಿ, ನೋಡವಲ್ಲಿ, ನನ್ನ ಮಾರಿ ನೋಡವಲ್ಲಿ. ಎಲ್ಲದನ್ನ ಮಂಚ ಮಕ್ಕೊಂಡ ನಾನು. ಬಾರೋ ಮಾಮ, ಸೀನ್ ಬಂದೈತಿ ಬಾ. ಎಲ್ಲದನ? ಎಲ್ಲದನ? ಏ, ಎಲ್ಲದನ್ಲಿ ಅವ? ಇಲ್ಲ ಅವ.
ನಿಂದ್ರಲ್ಲ, ನಿಂದ್ರಬೇಕಂತ ತಿನ್ನ ಬರುತ್ತಾನೆ ಅಂಜನ. It's really? Oh my God.
Come on, come on.
I can't believe this. ನನ್ ನೋಡಿ ಹುಡುಗ ಅಂಜನ್ ಅಂತ ಅಂದ್ರೆ ನಾವು ಕಣ್ಣಿಗೆ ದೆವ್ ಕಂಡ ಕಂಡಿರ್ಬೇಕನ ಮಾಮ. ನೀ ಎಲ್ಲಿ ಹೋದ್ರ ನಾನು ಬಿಡುದಲ್ಲ, ಬರ್ತೀನಿ ನಿನ್ನ ಬುಲೆಟ್ ಬೈಕ್ ಮೇಲೆ.
ಹೆಜ್ಜರಟ್ಟ.
ಕರ್ಕೊಂಡು ಹೋಗ ಕರಡಿಯಾಗ ಪಡ ಪಡ ಬುಲೆಟ್ ಗಾಡಿ ಮೇಲೆ ಬರತೈನ ನಾನು ನಿನ್ನ ಗಾಡಿ ಮೇಲೆ. ನೋಡಿದ್ರ ಬೈಯೋದೆಲ್ಲ ಮನೆಯಾಗ. ಬೈರಂಗ ನಿಂದ ಬೈರಂಗ ಹತ್ತಾತ ಎಲ್ಲ ಗಾಡಿ ಮ್ಯಾಗ. ಡೇರಂಗ ನಿಂದ ಡೇರಂಗ ನಾ ಹತ್ತಿರ ನಿನ್ನ ಡೇರಂಗ. ಅಂಜೋದೆಲ್ಲ ನೀ ಇರುತ್ತಾನ. ಯಾರ ಬಂದ್ರ ನೋಡತನ ಹೊಕ್ಕತೇನ. ಕಣ್ಣ ಹೊಡೆದ ಮುರಿಬೇಡ ಮೂಗ, ನಿನ್ನ ಕಲ್ಲ ಕಡಿತನ ಒಮ್ಮೆ ಸಿಗ. ಕಣ್ಣ ಹೊಡೆದ ಮುರಿಬೇಡ ಮೂಗ, ನಿನ್ನ ಕಲ್ಲ ಕಡಿತನ ಒಮ್ಮೆ ಸಿಗ. ಆಯ್ತಳ. ಯಾಕ ಮಾಮ, ಮಾಮ ರೊಚ್ಚಿಗೆದ್ದಲ್ಲಿ ಯಾಕ ಸಮಾಧಾನ? ಇರು ಇರು, ನಾ ಅದೀನಿ, ನೀನ್ ಲವರ್ ನಾ ಅದೀನಿ, ಚಿಂತೆ ಮಾಡ್ಬೇಡ. ರು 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 ರು.